ಎಲ್ಲರಿಗೂ ನಮಸ್ತೆ, ನಾನು BELAKU HARISH. ಸಾಕಷ್ಟು ಅಭ್ಯರ್ಥಿಗಳು ನನಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಕಾಮೆಂಟ್ ಮತ್ತು ಪ್ರಶ್ನೆಗಳನ್ನು ಕೇಳಿದರೆ, ಆ ಟೆಟ್ಟಲ್ಲಿ ಹೇಗೆ ಸ್ಕೋರ್ ಮಾಡಬೇಕು, ನಮ್ಮದು ಎರಡು ಮೂರು ವರ್ಷದಿಂದ ನಾವು ಟೆಟ್ಟನ್ನು ಬರೀತಾ ಇದ್ವಿ, ಬಟ್ ಎಲಿಜಿಬಲ್ ಆಗ್ತಿಲ್ಲ, ಒಂದು ಮಾರ್ಕ್ಸು ಎರಡು ಮಾರ್ಕ್ಸಲ್ಲಿ ನಮ್ಮದು ಫೇಲ್ ಆಗ್ತಿದೆ. ಸೊ ಯಾವ ರೀತಿ ಅಧಿಕ ಸ್ಕೋರನ್ನು ಮಾಡಬೇಕು ಮತ್ತು ಬುಕ್ಸನ್ನು ಯಾವ ರೀತಿ ಓದಬೇಕು, ಜೊತೆಗೆ ಈಗಿರ್ತಕ್ಕಂಥ ಟೈಮ್ ಲಿಮಿಟಲ್ಲಿ ಅಂದರೆ ನಲವತ್ತು ನಲವತ್ತೈದು ದಿವಸ ಟೈಮ್ ಇದೆ, ಇಷ್ಟರಲ್ಲಿ ಸಿಲೆಬಸ್ ಎಲ್ಲ ಕವರ್ ಮಾಡೋದಕ್ಕಾಗುತ್ತಾ ಮೊದಲಾದ ಪ್ರಶ್ನೆಗಳನ್ನು ನಾನು ಕೇಳಿದರೆ, ಸೊ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ನಾನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೇನೆ. ಸೊ ಯಾರ್ಯಾರು ಟೆಟ್ಟನ್ನು ಅಟೆಂಡ್ ಮಾಡಕ್ಕೆ ಹೊರಟಿದ್ರಿ ಮತ್ತು TET ಎಕ್ಸಾಮ್ನ ಬರೆಯಕ್ಕೆ ಹೊರಟಿದ್ರಿ, ಸೊ ನಿಮಗೆಲ್ಲ ಒಂದು ಟಿಪ್ಸ್ ಏನು ಅಂದರೆ, ದಯವಿಟ್ಟು ಮೊದಲು ಸಿಲೆಬಸ್ಸನ್ನು ನೋಡಿ. ಟೆಟ್ಗೆ ಸಂಬಂಧಪಟ್ಟಂಥ ಸಿಲೆಬಸ್ಸನ್ನು ಪರಿಪೂರ್ಣವಾಗಿ ನೀವು ನೋಡಿಕೊಂಡಾಗ ಮಾತ್ರನೇ TET ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಒಂದು. ಇನ್ನು ಎರಡನೇದು, ಈ ಟಿ ಇ ಟಿಗೆ ಸಂಬಂಧಪಟ್ಟಂಥ ವಿಷಯಗಳೇನಿದಾವೆ, ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಮತ್ತು ನಿಮ್ಮದೇ ಆದಂಥ ಸಬ್ಜೆಕ್ಟ್ ಏನಿರುತ್ತೆ, ಆ ಸಬ್ಜೆಕ್ಟು ಮೂವತ್ತು ಮೂವತ್ತು ಅಂಕಗಳಿರೋದ್ರಿಂದ ಮತ್ತು ಸಬ್ಜೆಕ್ಟ್ಗೆ ಅರವತ್ತು ಅಂಕ ಇರೋದ್ರಿಂದ ಸೊ ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯವೇ ಆಗಲೇಬೇಕು. ಯಾಕಂದರೆ ನೀವು ಟೆಟ್ಟಲ್ಲಿ ಹೆಚ್ಚು ಮಾರ್ಕ್ಸನ್ನು ಪಡ್ಕೊಂಡ್ರೆ ಮಾತ್ರನೇ ಮುಂಬರುವಂಥ ಪಿ ಎಸ್ ಟಿ ಮತ್ತು ಡಿ ಜಿ ಪಿ ಟಿಗಳಲ್ಲಿ ನಿಮಗೆ ಸ್ಕೋರ್ ಮಾಡುವಾಗ ವೇಟೇಜ್ ಸಿಗುತ್ತೆ. ಸೊ ಇದೊಂದು ಬಹುಮುಖ್ಯವಾಗಿರ್ತಕ್ಕಂಥ ಅಂಶ. ಇನ್ನು ಕನ್ನಡ ವಿಷಯ ವಿಷಯಕ್ಕೆ ಬರೋದಾದ್ರೆ ಒಟ್ಟು ಮೂವತ್ತು ಪ್ರಶ್ನೆ ಮೂವತ್ತು ಅಂಕ ಇರೋದ್ರಿಂದ ಮ್ಯಾಕ್ಸಿಮಮ್ ನೀವು ಇಪ್ಪತ್ತರಿಂದ ಇಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನೇ ಪಡೆದುಕೋಬೇಕು. ಈಗ ನಮ್ಮಲ್ಲಿ ಅದ್ ಅಧ್ಯಯನ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಟಿ ಟಿನಲ್ಲಿ one thirty nine, one twenty eight, one ಟೆನ್ಗಿಂತ ಹೆಚ್ಚಿನ ಅಂಕಗಳನ್ನ ಎಲ್ಲ ಅಭ್ಯರ್ಥಿಗಳು ಪಡ್ಕೊಂಡಿದ್ದಾರೆ. ಸೊ ಅಷ್ಟು ಪಡ್ಕೊಳ್ಳೋದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಅವರಿಗೆ ನಾವು ಇದೇ ರೀತಿಯಾದಂಥ ಟಿಪ್ಸನ್ನು ಕೊಟ್ಟಿದ್ದೀವಿ. ಅಂದರೆ ಕನ್ನಡ ಅಂತಕ್ಕಂಥದ್ದು ನಾವೆಲ್ಲ ಮೊದಲು ಒಂದನೇ ತರಗತಿಯಿಂದ ಓದ್ಕೊಂಡ್ ಬಂದಿರ್ತೀವಿ. ಸೊ ಅದರ ಕಡೆನೇ ಹೆಚ್ಚು ನಾವೇನು ಮಾಡಬೇಕು, ಫೋಕಸ್ ಮಾಡಬೇಕು. ಅಂದರೆ ಕನ್ನಡಕ್ಕೆ ನಾವು ಉದಾಹರಣೆಗಳನ್ನು ಓದೋಕೆ ಸ್ಟಾರ್ಟ್ ಮಾಡ್ತೀವಿ ನಾವೆಲ್ಲ ಎಲ್ಲರೂ. ಸೊ ಉದಾಹರಣೆಗಳನ್ನು ಜಾಸ್ತಿ ಅಭ್ಯಾಸ ಮಾಡೋಕೆ ಹೋಗ್ಬಿಡಿ, ಜಸ್ಟ್ ಉದಾಹರಣೆಗಳನ್ನು ನೋಡಿ ಅಷ್ಟೇ. ಬಟ್ ಕಂಟೆಂಟ್ ಏನಿದೆ, ಗ್ರಾಮರ್ ಕಂಟೆಂಟು, ಆ ಕಂಟೆಂಟನ್ನು ನೀವು ಅರ್ಥ ಮಾಡ್ಕೊಂಡು ಅಭ್ಯಾಸ ಮಾಡಿದ್ರೆ ನಿಮಗೆ ಕನ್ನಡ ಅನ್ನೋದು ಮೂವತ್ತಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದನ್ನ ಪಡ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ. ಇನ್ನು ಇಂಗ್ಲೀಷ್ ಅನ್ನೋದು ಕಷ್ಟ, ಪ್ರತಿ ಬಾರಿ ಅದರಲ್ಲೇ ಫೇಲ್ ಆಗ್ತಾ ಇರ್ತೀವಿ ಅನ್ನುವಂಥ ಅಭ್ಯರ್ಥಿಗಳ ಒಂದು ಕಿವಿ ಮಾತು ಏನು ಅಂದ್ರೆ, ಇಂಗ್ಲೀಷು ಅಷ್ಟೇ ಯಾವುದೇ ಒಂದು ಮೂವತ್ತು ಅಂಕ ಇರೋದು, ಮೂವತ್ತು ಪ್ರಶ್ನೆ ಇರೋದ್ರಿಂದ ಅಲ್ಲಿ ಪ್ಯಾಸೇಜ್ ಅನ್ನೋದು ಫಿಕ್ಸ್ ಇರ್ತದೆ. ಆಮೇಲೆ ಆರ್ಟಿಕಲ್ಸ್ ಅನ್ನೋದು ಸೇಮ್ ಇರುತ್ತೆ, ಪ್ರಿಪೋಸಿಷನ್ಸ್ ಕೇಳ್ತಾ ಇರ್ತಾರೆ, ಕ್ವಶನ್ ಟ್ಯಾಗ್ ಬಗ್ಗೆ ಕ್ವಶನ್ ಮಾಡ್ತಾ ಇರ್ತಾರೆ, ಮತ್ತೆ ಟೈಪ್ಸ್ ಆಫ್ ಸೆಂಟೆನ್ಸ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಸೊ ಇಂಥವನ್ನ ರಿಪೀಟ್ ರಿಪೀಟ್ ಆಗಿ ಪ್ರಶ್ನೆಗಳು ಮಾಡೋದ್ರಿಂದ ಹೆಚ್ಚು ಇಂತಹ ಒಂದು ಕಂಟೆಂಟ್ ಕಡೆ, ಇಂಥ ಒಂದು ಟಾಪಿಕ್ ಕಡೆ ಹೆಚ್ಚಿನ ಫೋಕಸ್ ಮಾಡಿ ನಿಮಗೆ ಹದಿನೈದಕ್ಕಿಂತ ಹೆಚ್ಚಿನ ಅಂಕ ಪಡ್ಕೊಂಡ್ರೆ ಇಂಗ್ಲೀಷಲ್ಲಿ ತುಂಬ ಒಳ್ಳೇದಾಗುತ್ತೆ. ಇನ್ನು ಜಾಸ್ತಿ ಸ್ಕೋರ್ ಮಾಡ್ಬೇಕನ್ನೋರು ಇಪ್ಪತ್ತಕ್ಕಿಂತ ಹೆಚ್ಚು ಮಾಡ್ಕೊಳ್ಳಿ, ನಿಮ್ಮ ಸ್ಕೋರ್ ಒನ್ ಟೆನ್ಗಿಂತೂ ಅಧಿಕ ಆಗುತ್ತೆ. ಇದು ಕನ್ನಡ ಮತ್ತು ಇಂಗ್ಲೀಷ್ ಸಂಬಂಧಪಟ್ಟಿರೋದು. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥ ವಿಷಯ ಅಂದರೆ ಅದು ಎಜುಕೇಷನಲ್ ಸೈಕಾಲಜಿ. ಸೊ ಎಜುಕೇಷನಲ್ ಸೈಕಾಲಜಿಯನ್ನು ನೀವು ಕಂಟೆಂಟನ್ನು ಓದಿದ್ರೆ ಬೇಗ ಅರ್ಥ ಆಗೋದು ತುಂಬ ಕಡಿಮೆ ಇರ್ತದೆ. ಸೊ ಹಾಗಾಗಿ ಸೈಕಾಲಜಿನ ಯಾವ ರೀತಿ ಕ್ವಶನ್ಸನ್ನು ನೀವು ಸಾಲ್ವ್ ಮಾಡಬೇಕು ಅಂದರೆ, ಈ ಸೈಕಾಲಜಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋದಕ್ಕಿಂತ ಮುಂಚಿತವಾಗಿ ನೀವೊಬ್ಬ ಬಿ ಎಡ್ ಅಭ್ಯರ್ಥಿಯಾಗಿ ಮೈಕ್ರೋ ಟೀಚಿಂಗ್ ಮಾಡಿಕೊಂಡು ಅಥವಾ ಯಾವುದಾದ್ರು ಸ್ಕೂಲಲ್ಲಿ ನೀವು ಕೆಲಸ ಮಾಡ್ತಿದ್ರೆ ನಿಮಗೆ ಅಂಥ ಸಮಸ್ಯೆ ಏನಾದರೂ ಎದುರಾದರೆ ನೀವು ಯಾವ ರೀತಿ ಸಮಸ್ಯೆಯನ್ನು ಬಗೆಹರಿಸ್ತೀರಿ ಅನ್ನೋ ಒಂದು ಪಾಯಿಂಟನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಪ್ರಶ್ನೆಯನ್ನು ಓದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ನಿಮಗೆ ಅರ್ಧ ಫಿಫ್ಟಿ ಪರ್ಸೆಂಟ್ ಆನ್ಸರ್ ಅದಕ್ಕೆ ನಿಮಗೆ ಸಿಗುತ್ತೆ. ಓಕೆ, ಇದೊಂದು ಒಂದು ಒಂದು ಭಾಗ. ಇನ್ನು ಉಳಿದ ಎರಡನೇ ಭಾಗ ಏನು ಅಂತಂದ್ರೆ, ಈ ಸೈಕಾಲಜಿ ಕಂಟೆಂಟ್ ಅನ್ನ ಸರಿಯಾಗಿ ಅಧ್ಯಯನ ಮಾಡಿ ಅರ್ಥ ಮಾಡ್ಕೊಳ್ಳಿ. ಇದನ್ನ ಎಲ್ಲಾದ್ರೂ ಸರಿ ಪಾಠ ಕೇಳಿ ಅಥವಾ ಸೈಕಾಲಜಿಗೆ ಸಂಬಂಧಪಟ್ಟಂತ ಎಂ ಸಿ ಕ್ಯೂಸ್ ಅನ್ನು ಬಿಡಿಸಿ ಓಲ್ಡ್ ಕ್ವಶನ್ ಪೇಪರ್ಸ್ ಅನ್ನು ಸಾಲ್ವ್ ಮಾಡಿ, ನಿಮಗೆ ಸೈಕಾಲಜಿ ತುಂಬಾ ಸುಲಭ ಆಗುತ್ತೆ. ಈ ಸೈಕಾಲಜಿನಲ್ಲಿ ಮೊದಲನೇ ಪಾಠ ಮತ್ತು ಕೊನೆ ಪಾಠ ಅಷ್ಟೇ ಸ್ಟ್ಯಾಟಿಕ್ ಪಾಯಿಂಟ್ ಇರುತ್ತೆ. ಉಳಿದ ಎಲ್ಲಾ ಕ್ವಶನ್ಸ್, ಎಲ್ಲ ಟಾಪಿಕ್ ನಿಮಗೆ ಅಪ್ಲೈಡ್ ರೀತಿಯಲ್ಲಿ ಪ್ರಶ್ನೆಗಳನ್ನ ಮಾಡ್ತಾರೆ ಅನ್ನೋದು ಬಹುಮುಖ್ಯವಾಗಿರೋದು. ಇದರಲ್ಲಿ ನೀವು ಇಪ್ಪತ್ತಕ್ಕಿಂತ ಏನಾದರೂ ಹೆಚ್ಚಿಗೆ ಅಂಕ ಪಡ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಸ್ಕೋರ್ ಒನ್ ಟೆನ್ಗಿಂತಲೂ ದಾಟೇ ದಾಟುತ್ತೆ ಅಂತ ನಾನು ಭರವಸೆ ಕೊಟ್ಟೆ ಕೊಡ್ತೇನೆ. ಇನ್ನು ನಿಮ್ಮ ನಿಮ್ಮ ವಿಷಯಗಳು, ಈಗ ಫಾರ್ ಎಕ್ಸಾಂಪಲ್ ಸೋಷಿಯಲ್ ಅಭ್ಯರ್ಥಿಗಳು ಯಾರು ಇರ್ತಾರೆ, ನಿಮಗೆ ಬೋಧನಾಶಾಸ್ತ್ರ ಮತ್ತೆ ಸೋಷಿಯಲ್ ಎರಡೂ ಸೇರಿ ಅರವತ್ತು ಅಂಕಗಳಿರುತ್ತೆ. ಸಿ ಯಾವುದೇ ಇತರೆ ರೀತಿ ಪ್ರಶ್ನೆಗಳನ್ನು ಕೇಳೋದೇ ಇಲ್ಲ. ನಿಮಗೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ಒಳಗಿನ ಪುಸ್ತಕಗಳಲ್ಲಿ ಇರ್ತಕ್ಕಂಥ ಒಂದು ವಿಚಾರಗಳನ್ನ ಎಂ ಸಿ ಕ್ಯೂ ಕೇಳೋದ್ರಿಂದ ನೀವು ಆರರಿಂದ ಹತ್ತನೇ ತರಗತಿ ಬುಕ್ಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ, ಒಂದು ಪಾಠವನ್ನು ಬಿಡದಿರ ನೀಟಾಗಿ ನೀವು ಸ್ಟ್ಯಾಂಜ ವೈಸ್ ಪ್ಯಾರಾ ವೈಸ್ ನೀಟಾಗಿ ಓದ್ಕೊಂಡು ನೀವು ಮಾರ್ಕಿಂಗ್ ಮಾಡ್ಕೊಂಡು ಏನಾದ್ರು ಅಭ್ಯಾಸ ಮಾಡಿದ್ರೆ ಅಂದ್ರೆ ಅರವತ್ತಕ್ಕೆ ನಲವತ್ತೈದರಿಂದ ಐವತ್ತು ಅಂಕಗಳನ್ನು ಸುಲಭವಾಗಿ ಪಡ್ಕೋಬಹುದು, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಪೆಡಗಾಗಿ ಬಗ್ಗೆ ನೀವು ಚಿಂತೆ ಮಾಡೋಷ್ಟಿಲ್ಲ, ಯಾಕಂದ್ರೆ ಈಗಾಗಲೇ ನೀವು ಟೀಚಿಂಗ್ ಏಡನ್ನು ಮಾಡಿರ್ತೀರಿ, ಬೋಧನಾ ವಿಧಾನಗಳನ್ನು ಅನುಸರಿಸಿರ್ತೀರಿ. ಕೆಲವೊಂದು ಪಾಠವನ್ನು ಓದುವುದ್ರ ಮೂಲಕನೇ ನಿಮಗೆ ಆ ಬೋಧನಾ ವಿಧಾನಗಳು ಅರ್ಥ ಆಗುತ್ತೆ, ನೀವು ಅದನ್ನು ಸಾಲ್ವ್ ಮಾಡೋದು ತುಂಬ ಸುಲಭನೂ ಇರುತ್ತೆ. ನೀವು ಒಂದು ಸ್ವಲ್ಪ ಓಲ್ಡ್ ಕ್ವಶನ್ ಪೇಪರ್ಸ್ ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಅರ್ಥ ಆಗುತ್ತೆ. ಓಕೆ, ಇದು ಸೋಷಿಯಲ್ಗೆ ಸಂಬಂಧಪಟ್ಟರು. ದಯವಿಟ್ಟು ಈ ಸೋಷಿಯಲ್ ಒಟ್ಟು ಅರವತ್ತು ಮಾರ್ಕ್ಸ್ ಇರೋದ್ರಿಂದ ಇದರಲ್ಲಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬೇಡಿ. ಹೆಚ್ಚಿನ ಅಂಕಗಳನ್ನು ಇದರಲ್ಲೇ ಜಾಸ್ತಿ ಸ್ಕೋರ್ ಮಾಡೋಕ್ಕೆ ಪ್ರಯತ್ನ ಮಾಡಿ, ಯಾಕಂದ್ರೆ ಇದು ನಿಮ್ಮ ಸಬ್ಜೆಕ್ಟ್ ಆಗಿರೋದ್ರಿಂದ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಇನ್ನು ಯಾರ್ಯಾರು ಸೈನ್ಸ್ ಮತ್ತೆ ಮ್ಯಾಥ್ಸ್ ಇರ್ತಾರೆ, ಅಂದ್ರೆ ಸೋಷಿಯಲ್ ಸೈನ್ಸ್ ಸ್ಟೂಡೆಂಟ್ಸ್ ಯಾರು ಇರ್ತಾರೆ, ನಿಮಗೆ ಮೂವತ್ತು ಅಂಕಗಳು ಗಣಿತ ಮತ್ತೆ ಮೂವತ್ತು ಅಂಕಗಳು ವಿಜ್ಞಾನ ಇರೋದ್ರಿಂದ ಎರಡೂ ಕಡೆ ಒಲವನ್ನು ಕೊಡಬೇಕಾಗುತ್ತೆ. ಎರಡೂ ಪ್ರಶ್ನೆಗಳು, ಎರಡೂ ಪ್ರಶ್ನೆ ಪತ್ರಿಕೆಗಳಿಗೂ ಸಹ ನೀವೇನ್ ಮಾಡಬೇಕು, ಹೆಚ್ಚಿನ ಒತ್ತನ್ನು ಕೊಡಬೇಕು. ಕಳೆದ ಟಿ ಇ ಟಿನಲ್ಲಿ ಸಾಕಷ್ಟು ಜನ ಆರರಿಂದ ಹತ್ತನೇ ತರಗತಿವರೆಗೂ ಮಾತ್ರ ಸಿಲೆಬಸ್ ಅನ್ನ ಕವರ್ ಮಾಡ್ಕೊಂಡಿದ್ರೆ, ಆದ್ರೆ ಲಾಸ್ಟ್ ಟೈಮ್ ಟೆಟ್ ಅಲ್ಲಿ ಏನ್ ಮಾಡಿದ್ರು, ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ P U C, first year P U C ಮತ್ತೆ second year P U C ಪ್ರಶ್ನೆಗಳನ್ನು ಸಹ ಕೇಳೋದನ್ನ ನಾವು ನೋಡಿದ್ವಿ. ಅದಕ್ಕೆ ಕ್ವಶನ್ ಪೇಪರ್ ತುಂಬಾ ಟಫ್ ಆಗಿ ಹೋಯ್ತು. ಸೊ ನೀವು ದಯವಿಟ್ಟು ಸೈನ್ಸ್ ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೆ ಸಾಧ್ಯವಾದಷ್ಟು ಪಿ ಯು ಸಿವರೆಗೂ ಸಿಲೆಬಸ್ ಅನ್ನ ನೋಡ್ಕೊಳ್ಳಿ. ಆ ಪಿ ಯು ಸಿಯಿಂದ ಸಿಲೆಬಸ್ ನೋಡ್ಕೊಳ್ಳೋದು ನಿಮ್ಗೇನು ವ್ಯರ್ಥ ಆಗೋದಿಲ್ಲ, ಟೆಟ್ಗೂ ಯೂಸ್ ಆಗುತ್ತೆ. ಅದ್ರ ಜೊತೆ ಇನ್ನು ಮತ್ತೆ ಕಾಲ್ ಬರುವಂಥ H S T R, G P T, P H ಟಿಗೂ ಸಹ ಅದೇ ಸಿಲೆಬಸ್ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಅದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನೀವು ಸಾಧ್ಯವಾದಷ್ಟು ಟೆಟ್ಟನ್ನು ತೊಂಬತ್ತು ಮಾರ್ಕ್ಸು ಅಥವಾ ಎಂಬತ್ತು ನಾಲ್ಕು ಮಾರ್ಕ್ಸು ಟ್ರೈ ಮಾಡಕ್ಕೆ ಹೋಗಬೇಡಿ, ಎಲಿಜಿಬಿಲಿಟಿಗೆ ಪ್ರಯತ್ನ ಪಡಬೇಡಿ. ನೂರ ಹತ್ತು ನೂರ ಇಪ್ಪತ್ತು ಕಡೆ ಗಮನ ಹರಿಸಿ ಸಾಧ್ಯವಾದಷ್ಟು ಕಂಟೆಂಟನ್ನು ಓದ್ಕೊಳ್ಳಿ, ಸಿಲೆಬಸ್ ಪ್ರಕಾರನೇ ಅಧ್ಯಯನ ಮಾಡಿ. ಅದು ಟೈಮು ನಲವತ್ತು ದಿನ ಇರಲಿ, ನಲವತ್ತೈದು ದಿನ ಇರಲಿ, ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗಬೇಡಿ. ಅರ್ಥ ಮಾಡಿಕೊಂಡು ನಿಮ್ಮ ಸಿಲೆಬಸ್ಸನ್ನು ಮುಂದೆ ಇದು ಮಾಡಿಕೊಂಡು ಪ್ಲಾನ್ ಮಾಡ್ಕೊಂಡು ಓದಕ್ಕೆ ಸ್ಟಾರ್ಟ್ ಮಾಡಿ. ನೀವು ನೂರ ಹತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡ್ಕೊಂತೀರಿ ಅಂತ ಹೇಳ್ತಾ, ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ನನ್ನ ಕಾಮೆಂಟ್ ಮಾಡಿ, ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. Thank you so much.